ಆತ ದೇಶ ವಿದೇಶಗಳಲ್ಲಿ ಪ್ರಖ್ಯಾತಿಯಾಗಿರೋ ಯೋಗ ಗುರು. ಆದ್ರೆ ಆತ ಮಾಡ್ತಿದ್ದ ಕೆಲಸ ಮಾತ್ರ ಅಂತಿಂಥದ್ದಲ್ಲ. ಯೋಗ ಹೆಸರಲ್ಲಿ ಯುವತಿಯರನ್ನ ಲೈಂಗಿಕವಾಗಿ ಬಳಸ್ಕೊಳ್ತಿದ್ದ ಕಳ್ಳಗುರು, ಹೆಣ್ಣು ಮಕ್ಕಳನ್ನ ಕಿತ್ತು ಕಿತ್ತು ತಿಂತಿದ್ದ ನರರೂಪದ ರಣಹದ್ದು. ಕಾಮುಕ ಸ್ವಾಮೀಜಿಯ ಮಂಚದಾಟದ ಕತೆ ಇಲ್ಲಿದೆ ನೋಡಿ.
ಯೋಗ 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 ಯೋಗ.
ಇದು ಖ್ಯಾತ ಯೋಗ ಗುರುವಿನ ಕಾಮ'ಕಾಂಡ. ಈತ ಯೋಗದ ಯೋಗಿಯಲ್ಲ, ಕಾಮದ ಭೋಗಿ. ಇಂಟರ್ನ್ಯಾಷನಲ್ ಯೋಗ ಮಾಸ್ಟರ್ನ ನಗ್ನ ಸ್ಟೋರಿ. ನಮೋ ಹೆಸರಲ್ಲಿ ಕಳ್ಳ ಕಾಮಿ ಸ್ವಾಮಿಯ ದರ್ಬಾರ್. ಯೋಗ ಸ್ಪರ್ಧೆ, ಯುವತಿ ಮೇಲೆ ಲೈಂಗಿಕ ದೌರ್ಜನ್ಯ. ಚಪಲ ಚನ್ನಿಗರಾಯ ಕಾಮಿಸ್ವಾಮಿ ವಿರುದ್ಧ ಪೋಕ್ಸೋ ಕೇಸ್. ಸರಿಯಾಗಿ ನೋಡ್ಕೊಂಡ್ಬಿಡಿ ಈ ಕಳ್ಳ ಕಾಮಿ ಯೋಗ ಗುರುವನ್ನ. ಈತನ ವಿರುದ್ಧ ಸದ್ಯ ಕೇಳಿ ಬಂದಿರೋದು ಗಂಭೀರ ಆರೋಪ. ಕೇಳಿದ್ರೆ ಒಂದು ಕ್ಷಣ ಶಾಕ್ ಆಗ್ತೀರಾ. ಅಷ್ಟಕ್ಕೂ ಈ ರೀತಿಯ ಗಂಭೀರ ಆರೋಪಕ್ಕೆ ಗುರಿಯಾಗಿರೋ ಈ ಯೋಗ ಗುರು ಯಾರು? ಯೂಸ್ ಅಂಡ್ ಥ್ರೋ ಯೋಗ ಗುರುವಿನ ಕರ್ಮಕಾಂಡ ಏನು ಅಂತ ಹೇಳ್ತೀವಿ ಕೇಳಿ. ಈತನ ಹೆಸರು MNiranjanMurthy. ಬೆಂಗಳೂರಿನ ಆರ್ ಆರ್ ನಗರದಲ್ಲಿರೋ ಸನ್ಶೈನ್ ಇನ್ಸ್ಟಿಟ್ಯೂಟ್ನ ಸಂಸ್ಥಾಪಕ. ದೇಶ ವಿದೇಶಗಳಲ್ಲಿ ಯೋಗ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಹಲವಾರು ಅವಾರ್ಡ್ ಪಡೆದಿರೋ ಖ್ಯಾತ ಯೋಗ ಗುರು ಈತ. ಈ ಹಿಂದೆಯೂ ಪಾಂಡಿಚೇರಿಯಲ್ಲೂ ಲೈಂಗಿಕ ದೌರ್ಜನ್ಯ ಎಸಗಿ ಪೊಲೀಸರ ಬೂಟಿನೇಟು ತಿಂದಿದ್ದ. ನಂತರ ತನ್ನ ಇನ್ಫ್ಲೂಯೆನ್ಸ್ ಬಳಸಿ ಹೊರಬಂದಿದ್ದ. ದೊಡ್ಡ ದೊಡ್ಡ ಸ್ವಾಮೀಜಿಗಳ ಫೇವರೇಟ್ ಅಂತೆ ಈ ಯೋಗ ಗುರು ನಿರಂಜನ ಮೂರ್ತಿ. ಏನಾದ್ರೂ ತೊಂದರೆ ಆದ್ರೆ ಎಂಪಿ, ಎಂಎಲ್ಎ, ಐಎಎಸ್, ಐಪಿಎಸ್ ಗಳೇ ಸಪೋರ್ಟ್ ಮಾಡ್ತಾರಂತೆ ಇವನಿಗೆ. ಪ್ರಧಾನಿ ಕೂಡ ತುಂಬಾ ಕ್ಲೋಸ್ ಅಂತ ಹೇಳ್ಕೊಳ್ತಿರೋ ಕಾಮಿ ಗುರು ಈತ. ಇನ್ನು ಯೋಗ ಸ್ಪರ್ಧೆಯಲ್ಲಿ ಅವಕಾಶ ಹಾಗೂ ಮೆಡಲ್ ಕೊಡಿಸೋದಾಗಿ ಲೈಂಗಿಕವಾಗಿ ಬಳಸಿಕೊಂಡ ಆರೋಪ ಕೂಡ ಈತನ ಮೇಲಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯುವತಿಯೊಬ್ಬಳು ಯೋಗ ಸ್ಪರ್ಧೆಗೆ ಭಾಗವಹಿಸಲು ಪ್ರಾರಂಭಿಸಿದ್ಲು. ಈ ವೇಳೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರೋಪಿ ನಿರಂಜನ್ ಮೂರ್ತಿ ಪರಿಚಯವಾಗಿದ್ದ. ಇನ್ನು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಯೋಗ ಸ್ಪರ್ಧೆಗೆಂದು ಆರೋಪಿ ನಿರಂಜನ ಮೂರ್ತಿ ಜೊತೆಗೆ ಸಂತ್ರಸ್ತ ಯುವತಿ ಥೈಲ್ಯಾಂಡ್ಗೆ ಹೋಗಿದ್ಲು. ಈ ವೇಳೆ ಥೈಲ್ಯಾಂಡ್ನಲ್ಲಿ ಯುವತಿಗೆ ಲೈಂಗಿಕವಾಗಿ ನಿರಂಜನ್ ಮೂರ್ತಿ ಕಿರುಕುಳವನ್ನ ಕೊಟ್ಟಿದ್ದಾನಂತೆ. ಇದಾದ ನಂತರ ನೊಂದ ಯುವತಿ ಯೋಗ ಸ್ಪರ್ಧೆಯನ್ನೇ ಬಿಟ್ಟಿದ್ದಳು.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯುವತಿ ಮತ್ತೆ ಯೋಗ ಸ್ಪರ್ಧೆಗೆಂದು ಬೆಂಗಳೂರಿನ ಆರ್ಆರ್ ನಗರದಲ್ಲಿರುವ ಸನ್ಶೈನ್ ಇನ್ಸ್ಟಿಟ್ಯೂಟ್ ಜಾಯ್ನ್ ಆಗಿದ್ಲು. ಇದೇ ಇನ್ಸ್ಟಿಟ್ಯೂಟ್ನ ನಿರಂಜನ್ ಮೂರ್ತಿ ನಡೆಸುತ್ತಿದ್ದ ಯುವತಿಗೆ ನ್ಯಾಷನಲ್ ಯೋಗ ಸ್ಪರ್ಧೆಯಲ್ಲಿ ಮೆಡಲ್ ಕೊಡಿಸೋದಾಗಿ ನಂಬಿಸಿ ಅತ್ಯಾಚಾರ ಎಸಗಿದ್ದಾನೆ ಅಂತ ಯುವತಿ ಆರೋಪಿಸಿದ್ದಾಳೆ. ಅಲ್ಲದೆ ಪ್ಲೇಸ್ಮೆಂಟ್ ಕೂಡ ಕೊಡಿಸ್ತೇನೆ ಅಂತೇಳಿ ಆಮಿಷವನ್ನ ಒಡ್ಡಿದಾನಂತೆ. ಇನ್ನು ಕಳೆದ ತಿಂಗಳು ಆಗಸ್ಟ್ನಲ್ಲಿ ಯುವತಿಯನ್ನ ದೈಹಿಕವಾಗಿ ಬಳಸಿಕೊಂಡಿದ್ದಾನಂತೆ. ಮತ್ತೊಂದು ವಿಚಾರ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯುವತಿಗೆ ಕೇವಲ ಹದಿನೇಳು ವರ್ಷ ವಯಸ್ಸಾಗಿತ್ತು. ಅಷ್ಟೇ ಅಲ್ಲದೆ ನೂರಾರು ಯುವತಿಯನ್ನ ಲೈಂಗಿಕವಾಗಿ ಬಳಸಿಕೊಂಡಿದ್ದಾನಂತೆ. ಯೋಗ ಅನ್ನೋ ಹೆಸರಲ್ಲಿ ಯುವತಿಯರಿಗೆ ಬಾಡಿ ಮಸಾಜ್ ಮಾಡಿ ವಿಕೃತ ಆನಂದವನ್ನ ಪಡ್ತಿದ್ದಾನಂತೆ. ಬಾಡಿ ಮಸಾಜ್ ಮಾಡೋ ನೆಪದಲ್ಲಿ ಖಾಸಗಿ ಅಂಗ ಸ್ಪರ್ಶಿಸುತ್ತಿದ್ದ ವಿಡಿಯೋ ಕೂಡ ತಗ್ಲಾಕೊಂಡಿದೆ. ಎಸ್, ಯೋಗದ ನೆಪದಲ್ಲಿ ಸಂಭೋಗ ಮಾಡ್ತಿದ್ದ ಕಾಮಯೋಗಿ ಯೋಗ ಗುರುವಿನ ಈ ಕಿರುಕುಳ ಸಹಿಸಲಾರದೆ ಯುವತಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಳೆ. ಸದ್ಯ ದೂರಿನ ಮೇರೆಗೆ ರಾಜರಾಜೇಶ್ವರಿ ನಗರದ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆಯ ಅಡಿ ಪ್ರಕರಣ ದಾಖಲಾಗಿದೆ. ಸದ್ಯ ಕಾಮಿ ಯೋಗ ಗುರು ಎರಡು ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿಕೊಂಡು ಎಸ್ಕೇಪ್ ಆಗಿದ್ದು, ಕಾಮಿ ಸ್ವಾಮಿ ಪತ್ತೆಗೆ ಕಾಕಿ ಬಲೆ ಬೀಸಿದೆ. Ajay Gowda, crime bureau, Guarantee News.